ಗಂಡನಿದ್ರೆ ಏನು ಪ್ರಯೋಜನ, ಮಕ್ಕಳಿದ್ರೆ ಏನು ಪ್ರಯೋಜನ, ಅಕ್ಕ ತಂಗಿದ್ರೆ ಏನು ಪ್ರಯೋಜನ?
ಹ್ಞೂ
ಮೇಯ್ನ್ ಏನಂದರೆ ನಮಗೆ ಮಕ್ಕಳಿಲ್ಲ, ಫ್ಯಾಮಿಲಿ ಇಲ್ಲ ಅಂದಾಗ ಆಶ್ರಯ ಕೊಡಲೇಬೇಕಾಗುತ್ತೆ ಸರ್, ಏನು ಮಾಡೋಕ್ಕಾಗಲ್ಲ.
ಅದು ಬರುತ್ತೆ. ಹೌದು ಹೌದು.
ಚಿಕ್ಕ ವಯಸ್ಸಿನಲ್ಲಿ ಎಲ್ಲರೂ ಬಂದವರು ನನ್ನ ನೋಡಿ ಬೆಂಗಳೂರಿಗೆ ನನ್ನ ಹಾಳು ಮಾಡಿಬಿಟ್ರು.
ಹ್ಞೂ
ಇವರು M G road side, Ulsoor side ಇದ್ದು.
ಹ್ಞೂ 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 ಇರಲಿ ಇರಲಿ.
ಮಾಮೂಲಿ ಮಾಮೂಲಿ ಹೆಂಗೆ ಅಂದರೆ ಅಲ್ಲಿ ಅಕ್ಕಪಕ್ಕ ಇರೋದೆಲ್ಲ ಯಾವುದೂ ಇಲ್ಲ ಅಂತ ಸೇರಿಸಿದ್ರು.
ಹ್ಞೂ ಹೌದಾ?
ಇವ್ರು ತುಂಬ ಅಳಬ್ರು, ತುಂಬ ಅಳಬ್ರು. ನಾನು ಹೇಳೋದ್ಕಿಂತ ಅವ್ರು ಹೇಳ್ತಾರೆ ಕೇಳಿ ಸರ್,
ಓ ತಾಯಿ,
ಇಲ್ಲ, ಅವರೇ ಎಲ್ಲಿ
ನೀವೇ ಹೇಳಿ ಪರವಾಗಿಲ್ಲ.
ಯಾಕವ್ವ ತಲೆ ಮುಚ್ಕೊಂಡು ಮುಖ ಮುಚ್ಕೊಂಡಿದ್ಯಾ?
ಇಲ್ಲ.
ಹಾಂ
ಯಾಕಂದರೆ ಎಲ್ಲ ಇದ್ರೂ ಎಲ್ಲಿತ್ಯ?
ಹಾಂ.
ನಾನು ಇಲ್ಲೇ ಇದ್ದೀನಿ, ನಿಮ್ಮ ಹಿಂದೆ ಇಲ್ಲೇ ಇದ್ದೀನಿ.
ಓ, ಅವ್ರಿಗೆ ಸ್ವಲ್ಪ ಕಣ್ಣು ಸಮಸ್ಯೆ ಇದೆಯಾ?
ಹಾಂ, ಅದು ತೋರಿಸ್ತೀನಿ.
ಹಾಂ, ಕಣ್ಣು ಸರಿಯಾಗಿ ಕಾಣಲ್ಲ.
ಹಾಂ, ಆಗಲ್ಲ.
ಆಯ್ತು ಆಯಿತು, ಮಾಡ್ತಾರೆ ಅವ್ರೇನು ಕಡಿಮೆ ಇಲ್ಲ ಬಿಡ. ಅದು ಎಷ್ಟು ಚೆನ್ನಾಗಿ ಖರ್ಚಾಗಲಿ ಮಾಡ್ತಾರೆ.
ಹಾಂ ಹಾಂ.
ಹುಟ್ಟಿದ ಮನೆಯಲ್ಲಿ ಇಷ್ಟು ಇಲ್ಲ ಸುಖ, ಕಟ್ಟಿದ ಮನೆ ಇಷ್ಟು ಸುಖ ಇಲ್ಲ.
ಹೋ ಹೋ ಹೋ. ಹಾಂ ಹಾಂ.
ಇದು ಮಸ್ತು ಸುಖ.
ಹ್ಞೂ
ಇದಕ್ಕೆ ನಾ ಸುಖ ಏನು ಬೇಕು,
ನಿಜ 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 ನಿಜ
ಹಾಂ,
ಏನು ಬೇಕಂತೀನಿ.
ನಿಜ ನಿಜ ನಿಜ. ಅಂದರೆ ನೀವು ಅಲ್ಲಿದ್ದಿದ್ರು ಇಷ್ಟು ಚೆನ್ನಾಗಿರ್ತಿರ್ಲಿಲ್ಲ ಅಂತ.
ಚೆನ್ನಾಗಿರ್ತೀವೋ ಇಲ್ಲವೋ, ಬಂದ ಮೇಲೆ ಸುಖ ಐತಲ್ಲ.
ಸತ್ಯ ಸತ್ಯ.
ಗಂಡನಿದ್ರೆ ಏನು ಪ್ರಯೋಜನ, ಮಕ್ಕಳಿದ್ರೆ ಏನು ಪ್ರಯೋಜನ, ಅಕ್ಕ ತಂಗಿದ್ರೆ ಏನು ಪ್ರಯೋಜನ?
ಇವ್ರನ್ನ ಹುಡ್ಕೊಂಡು ಒಂದು ನಲವತ್ತು ಜನ ಬಂದರು.
ಕೇಳು.
ಓಹೋ.
ಒಂದೆರಡು ಮೂರು ವರ್ಷ ಆದಮೇಲೆ, ಒಂದು
ಹ್ಞೂ
ಅಲ್ಲ, ಇಲ್ಲಿ
ನಾಲ್ಕು ವರ್ಷ ಆದಮೇಲೆ ಬಂದರು.
ಹ್ಞೂ
ಯಾರು ಒಬ್ರು ಮಾತಾಡ್ಸಿಲ್ಲ ಇವರು.
ಇಲ್ಲಿಗೆ ಇಲ್ಲಿ ಇಲ್ಲಿ ಇಲ್ಲೇ ಬಂದು ಇಲ್ಲೇ ಬಣ್ಸೋದು ನಾನು ಇದ್ದಿದ್ದು.
ಇವರು ಹ್ಞೂ ಇಲ್ಲೇ ಬಂದರು, ಮಾತಾಡಿಸ್ಲಿಲ್ಲ.
ಮಾತಾಡಿಸ್ಲಿಲ್ಲ ಇವರು.
ಅಂದರೆ ಚೆನ್ನಾಗೌದಾ ಚೆನ್ನಾಗಿಲ್ವಾ ಅನ್ನೋದಕ್ಕೆ ಅಷ್ಟು ದಿನ ಬೇಕಾಗಿತ್ತ ನೋಡೋಕ್ಕೆ.
ಸ್ವಾಭಿಮಾನ ನೋಡಿ.
ಹಾಂ ಹಾಂ, ಅದಕ್ಕೆ
ಹಾಂ, ಶ್ರೇಷ್ಠ ಶ್ರೇಷ್ಠ.
ತುಂಬ ದೂರ ಇಲ್ಲ ಸರ್ ಇದು.
ಹೌದು.
ಎಲ್ಲಿತ್ಯಾ? ಕೋರಮಂಗಲ ಎಲ್ಲಿ ಐತೆ?
ಹ್ಞೂ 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 ಹ್ಞೂ.
ಎಲ್ ಆರ್ ನಗರ ಕೋರಮಂಗಲ ಅಲ್ಲಿ ಇರೋದು. ಇದು ಎಷ್ಟು ದೂರ ಐತೆ?
ಹತ್ರನೇ.
ಹತ್ರದಾನೆ.
ಹ್ಞೂ
ಇಲ್ಲಿಂದ ಹೋಗ್ಬೇಕಂದ್ರೆ ಏರ್ಪೋರ್ಟ್ನಲ್ಲಿ ಹೋದ್ರೆ ಅರ್ಧ ಅವರು, ಪ್ಲೇನಲ್ಲಿ ಹೋಗ್ಬೇಕಂದ್ರೆ ಮೂರು ಗಂಟೆ.
ಹ್ಞೂ ಹ್ಞೂ
ಇಲ್ಲಿಗೆ ಇಲ್ಲಿಗೆ ಬರೋಕೆ ಏನಾಯಿತು? ಚಿಕ್ಕ ವಯಸ್ಸಿನಲ್ಲಿ ಎಲ್ಲರೂ ಬಂದವರು ನನ್ನ ನೋಡಿ ಬೆಂಗಳೂರಿಗೆ ನನ್ನ ಹಾಳು ಮಾಡಿಬಿಟ್ರು.
ಹ್ಞೂ ಹ್ಞೂ. ಓ, ನೀವೇ ಎಲ್ಲರನ್ನೂ ಕರ್ಕೊಂಬಂದಿದ್ದು ಬೆಂಗಳೂರಿಗೆ?
ಅವ್ರು ನನ್ನ ಹುಡುಕೊಂಡು ಬಂದಿದ್ದು.
ಓ ಹೋ ಹೋ.
ಎಲ್ಲ ಮಾಡಿಬಿಟ್ಟ. ಸಿಕ್ಕದಿಲ್ಲ ದೊಡ್ಡದಲ್ಲಿ ಕೆಲಸ ಮಾಡಿ ಕೆಲಸ ಮಾಡಿ ಮಾಡಿ ಮಟ್ಟಿ ಕಾರು ಆಟ ಗೀಟ ಎಲ್ಲ ಕೊಟ್ಟಿದ್ದೀನಿ.
ಹ್ಞೂ.
ಏನು ಕಡಿಮೆ ಇಲ್ಲದಾನೆ.
ಓ
ನಾನು ಒಬ್ಬಳು ಒಬ್ಬಳ ನೋಡೋಕೆ ಏನಾಯ್ತು ಸರ್?
ಹಾಂ ಹಾಂ ಹ್ಞೂ. ಹೌದವ್ವ. ಎಷ್ಟು ಜನ ಮಕ್ಕಳು ನಿಮಗೆ?
ಒಂದೂ ಇಲ್ಲ.
ಯಜಮಾನ್ರು?
ಅವ್ರು ಇದ್ದರೆ ಅವ್ರು ಹೋಗ್ಬಿಟ್ರೆ ಇರ್ತಾರೆ, ಯಾರಿಗೆ ಗೊತ್ತು.
ಓ ಹೌದಾ? ಇವ್ರು ಹೆಂಗೆ ಸಿಕ್ಕಿದ್ರು ನಿಮಗೆ?
ಅಲ್ಲೇ ರಸ್ತೆಯಲ್ಲಿದ್ದರು. ಅಲ್ಲಿ ಭಾನು ಮೇಡಮ್ ಅಂತ ಫೋನ್ ಮಾಡಿ ಕಳಿಸ್ಕೊಟ್ರು ಸರ್.
ಅಲ್ಲಿ ಬನ್ನಟ್ಟು ಮಾಡ ಮಾಡುವ ಅವರು ಇದು ಎಲೀಸನ ಕೆಲಸ ಅವರು ನಮ್ಮ ಮನೆ ನಮ್ಮ ಲೈನ್ನಲ್ಲಿ ಇರೋರು.
ಹೌದಾ? ಹ್ಞೂ
ಯಾರ್ಯಾರ ಕೇಳ್ದೆ ನಾನು ವಿಟೇರಿ ಹಾಸ್ಪಿಟ್ಲ್ನಲ್ಲಿ ಕೂಡ ಮೇಡಮ್ ಅವರೇ, ಏಯ್ ಬಿಡಮ್ಮ ಹೋಗಬೇಡ ನಿನಗೇನು ಕಡಿಮೆ ಅಂದರು.
ಹ್ಞೂ ಹ್ಞೂ.
ಇದು ಬರ್ನ ಆಗ್ಬಿಡ್ತು.
ಓ ಹೋ ಹೋ ಹೋ.
ಮಿಲ್ಟ್ರಿ ಒಳಗೆ ಕೆಲಸ ಮಾಡಿದ್ನಲ್ಲ, ನಾನೇ ಸೀಮೆಣ್ಣೆ ಹಾಕಿಬಿಟ್ಟೆ, ಬೇರೆ ಯಾರು ಹಾಕಲ್ಲ.
ಹ್ಞೂ. ಓ ಹೋ ಹೋ.
ಇದು ಚೆನ್ನಾಗಿದ್ದರೆ ಬರ್ದಿದ್ರೆ ಚೆನ್ನಾಗಿರ್ಬೇಕು, ಏನಂತೀಯ?
ಹ್ಞೂ ಹೌದು.
ಅರ್ಧ ಪರ್ಧ ಬರ್ದು ಹಿರೇ ಉಳಿಬೇಡ್ದನ್ನು ಮಾಡಿಬಿಟ್ಟೆ ನಾನು.
ಹ್ಞೂ
ಆವಾಗ ಉಳಿಸ್ಬಿಟ್ರು. ಎಲ್ಲಿ ವಿಟೇರನಲ್ಲಿ.
ಓ ಹೋ ಹೋ.
ಅದು ಹುಟ್ಟಿದ ಮೇಲೆ ಇದು ಒಳ್ಳೆಯ ಜಾಗ, ದೇವ್ರು ಕಳ್ಸಿದ್ರು ಇಲ್ಲಿ.
ಹೌದಾ?
ದೇವರೇ ಕರ್ಕೊಂಡು ಬಂದಿದ್ದೀವ್ರೆ.
ಹ್ಞೂ ಹ್ಞೂ ಹ್ಞೂ.
ನಾನು ಬರಲ್ಲ ಅಂದ್ರೂ ದೇವ್ರು ಕರ್ಕೊಂಡು ಬಂದು ಬಾ ನಡಿ ಹೋಗೋಣ ಅಲ್ಲಿಗೆ, ನಡಿ ಹೋಗೋಣ.
ಅಲ್ಲಿ ಅಲ್ಲಿ ಅಲ್ಲಿದ್ದಾರೆ.
ಅದೇ ದೇವರು.
ಹಾಂ ಹಾಂ, ಅವ್ರು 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 ಅವರು.
ಏನಿಲ್ಲ ಪುಣ್ಯಮ್ಮ.
ಹ್ಞೂ, ಇವರೇ ಕರ್ಕೊಂಡು ಬಂದು ಕರ್ಕೊಂಡು ಬಂದ್ರು ಇಲ್ಲಿಗೆ.
ಹಾಂ ಹಾಂ.
ಫಸ್ಟ್ ಬರೋವಾಗ ಈ ಕಾಲ ಬಿಟ್ಟು ಬಚ್ತೆ ನೋಡ್ರಿ, ಅದೇ ಕಾಲ
ಹ್ಞೂ, ಅದೇ ಇವ ಅಲ್ಲಿವರೆಗೂ ಒಳಗಡೆ ನಿಲ್ಕೊಂಬಿಟ್ಟಿದ್ರ.
ಇಲ್ಲಿ. ಆ ಕಡೆ ತಿರ್ಗಲ್ಲ, ಈ ಕಡೆ ತಿರ್ಗಲ್ಲ, ಇರೋದು ಇಲ್ಲಿ.
ಈ ಈ- ಇಲ್ಲಿಗೆ ದೇವ್ರು ಕಳಿಸಿರೋದ್ರ ಬಗ್ಗೆ ನಿಮಗೆ ಖುಷಿ ಇದೆ?
ಖುಷಿ ಐತೆ, ಯಾಕಿಲ್ಲ?
ಅಷ್ಟು ಸೂಪರ್.
ಒಂದು ಅಕ್ಕ ತಂಗಿ ಮನೆಗೆ ಹೋಗ ಹೋಗೋವಾಗ ಏನಂತಲ್ಲ, ಬಾ ಅಕ್ಕ ತಂಗಿ ಬಾ ಹಂಗಂತಲ್ಲ.
ಹ್ಞೂ.
ತಿರ್ಗಿ ಏನು ಗೊತ್ತಾ, ಅರ್ಧ ಗಂಟೆ ಬಿಟ್ಟು ಇವಳು ಯಾವಾಗ ಹೋಗ್ತಾಳ ಗೊತ್ತಿಲ್ಲ,
ಯಾವಾಗ ತೊಲಗ್ತಾರೋ ಅಂತ.
ಯಾವಾಗ ಇವಳು ಯಾಕೆ ಬಂದಳು ಗೊತ್ತಿಲ್ಲ, ಇದು ಯಾವಾಗ ಗೊತ್ತಲ್ಲ.
ಹೌದು ಹೌದು.
ಬಾಯಿ ಬಿಟ್ಟು ಹೇಳಿದ್ರು ಕೇಳಿಕೊಂಡೈತೀನಿ, ಮನ್ಸು ಒಳಗಿನೂ ಐತೆ.
ಹಾಂ ಹಾಂ.
ಏನ
ಸೊ ಹಾಗಾಗಿ ಆ, ಸ್ವಾಭಿಮಾನದಲ್ಲಿ ಇವ್ರ ಪಾಪ ದೇವ್ರಂಗೆ ನೋಡ್ಕೊಳ್ತಾವ್ರೆ, ಇದೇ ನಮಗೆ ಚಂದ ಅಂತ. ಈಗ ಬಂದು ಯಾರಾದ್ರೂ ಕರೆದ್ರು ಹೋಯ್ತೀರಾ?
ಅದೇ ಹೋಗಲ್ಲಪ್ಪ, ಎದಕ್ಕೆ ಹೋಗ್ಬೇಕು, ಮುಗಿದೋಯ್ತು ಲೆಕ್ಕ.
ಹ್ಞೂ ಹ್ಞೂ ಹ್ಞೂ.
ಇಷ್ಟು ಇಷ್ಟು ವಯಸ್ಸಿನಲ್ಲಿ ಆಗಲ್ಲ ಅಂದ್ರೆ ವಯಸ್ಸಾಗದ ಮೇಲೆ ಯಾಕೆ ಹೋಗ್ಬೇಕು?
ಅಲ್ವಾ?
ಎದಕ್ಕೆ, ಏನು ಪ್ರಯೋಜನ?
ಆಗ್ಲವ್ವ, ಆಗಲಿ ಆಗಲಿ. ಚೆನ್ನಾಗಿದ್ದೀರಾ? ಆರೋಗ್ಯ ಚೆನ್ನಾಗಿದೆಯಾ?
ಚೆನ್ನಾಗೈತಪ್ಪ. ಇವ್ರ ಅಪ್ಪ ಅಮ್ಮ ಎಲ್ಲ, ನಮ್ಮ ಅಣ್ಣ ತಮ್ಮ ಕೂಡ ಅಷ್ಟು ನೋಡಿಲ್ಲ
ಹ್ಞೂ.
ಪಾಪ. ಸುಮ್ಮನೆ
ನೋಡಿ, ನಿಮಗೆ ಬಂದಿರೋ ಆ ಪ್ರಶಸ್ತಿಗಿಂತ ಈ ಪ್ರಶಸ್ತಿ, ನೀವು ವಿಡಿಯೋ ಪದೇ ಪದೇ ನೋಡಿದ್ರೆ ಸಾಕು, ನಿಮ್ಮ ಜನ್ಮ ಸಾರ್ಥಕ.
ಸುಮ್ಮನೆ ನಿಜವಾಗ ಅದು ವೀಡಿಯೋ ನೋಡಿಬಿಟ್ಟು ಬಂದರು ಅವರು ಅವತ್ತು.
ಹಾಂ. ಹ್ಞೂ ಹ್ಞೂ.
ವೀಡಿಯೋ ನೋಡಿದ್ರು ಕೂಡ ನೆಲಮಂಗಲ ಎಷ್ಟೈತೆ, ಎಷ್ಟು ದೂರ ಇದೆ, ಹತ್ರದಾನೆ.
ಹತ್ರ ಹತ್ರ. ಹಾಂ
ಯಾರಿಗೆ ಸೊಂಟೆ ಮುರಿದೋಯ್ತು, ಕೈ ಮುರಿದೋಯ್ತು ಎಲ್ಲ ನಾನು ಬೆಂಗಳೂರು ಹಾಸ್ಪಿಟ್ಲ್ ಪೂರಾ ತೋರಿಸೋಳು.
ಹಾಂ.
ಇವಾಗ ನನಗೆ ಬರೋಕೆ ಏನಾಯಿತು, ಒಬ್ಬಳೇ ನಾನು ಒಂದು ಕೇಳು, ಒಬ್ಬಳಿಗೆ ಇಷ್ಟು ಕೂಳಾಕಾಗ ಏನಾಯ್ತಪ್ಪ?
ಹೌದವಾ? ಹ್ಞೂ ಹ್ಞೂ
ಅದೇ ನಾನು ಸತ್ತೋಗ್ಬಿಟ್ಟು ಬರ್ನಾಗಿ ನನಗೊಂದು ಮಕ್ಕಳಿದ್ರೆ ಯಾರು ನೋಡೋರು?
ಹ್ಞೂ ಹ್ಞೂ.
ನೋಡ್ತಾರಾ?
ಓ ಹೋ ಹೋ.
ನೋಡ್ತಾರಾ ಇಲ್ವಾ?
ಇಲ್ಲ ಬಿಡಿ, ನಿಮ್ಮನ್ನೇ ನೋಡಿಲ್ಲ, ಅವ್ರನ್ನೇ ನೋಡ್ತಾರೆ.
ನನ್ನೇ ನೋಡಿಲ್ಲ, ನನ್ನ ಮಗಳೆಲ್ಲಿ ನೋಡ್ತಾಳ ಅವಳು?
ಸೊ ಹಾಗಾಗಿ ಮಕ್ಳು ಇಲ್ಲಿದ್ದೇ ಒಳ್ಳೇದಾಯಿತು ಅಂತ.
ಚೆನ್ನಾಗಿ ಒಳ್ಳೇದದು ದೇವ್ರು ಕೊಟ್ಟಿಲ್ಲ, ಎದಕ್ಕೆ ಕೊಟ್ಟಿಲ್ಲ? ಮಿಲ್ಟ್ರಿ ಒಳಗೆ ದುಡ್ಡು ಕೊಡು, ನಾನು ಎದಕ್ಕೆ ಬೇಡ ಅಂದೆ.
ಹ್ಞೂ
ಮಕ್ಕಳಿದ್ರೆ ಪಾಪ ಮಕ್ಳಿಗೆ ಕೊಡಬೇಕು ಇಲ್ವಾ?
ಹ್ಞೂ ಹ್ಞೂ ಹ್ಞೂ
ಮಕ್ಕಳಿದ್ದ ನಾಲ್ಕು ದಿನ ತಿಂದುಬಿಟ್ಟೆ ಏ ಹೋಗ ಹಂಗಂತಾರೆ.
ಹ್ಞೂ ಹ್ಞೂ
ಅವರೇ ತಿನ್ಕೊಂಡು ಹೋಗಲಿ ಬಿಡು, ಯಾರಿಗಾನ ಕೊಡಲಿ.
ಹ್ಞೂ ಹ್ಞೂ ಹ್ಞೂ.
ಇದು ಕರೇ ಮಾತು ನಾನು ಹೇಳಿದ್ದು, ಸುಳ್ಳಾಡಂಗಲ್ಲ ನನಗೆ ಬರಲ್ಲ.
ಸತ್ಯನವ, ಸತ್ಯ.
ನನಗೆ ಸುಳ್ಳಂದ್ರೆ ಇಡ್ಸಲ್ಲ.
ಹ್ಞೂ. ಆಗಲಿ, ಚೆನ್ನಾಗಿರಿ, ಒಳ್ಳೇದಾಗಲಿ.
ಓ ಸ ಸುಖ ಏನು ಯಾರಾಗಲಿ ಎಷ್ಟು ಜನನ ಬರಲಿ ಹೋಗಮ್ಮನ ಹೇಳಿಲ್ಲ.
ಹಾಂ, ಶುಭವಾಗ್ಲವ್ವ. ಹ್ಞೂ ಹ್ಞೂ. ಓ.
ಎಷ್ಟು ಜನ ಬಂದರೂ ಬಾಮ್ಮನ ಕರೆಯೋದೇ.
ಹ್ಞೂ
ದೇವಸ್ಥಾನ ಇಷ್ಟು ಕೊಟ್ರು ಇಷ್ಟ ಆಗ್ತದೆ ಇಲ್ಲಿ.
ಹ್ಞೂ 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 ಹ್ಞೂ.
ಕೂಳು ಹಾಕ್ತಾರಲ್ಲ ದೇವಸ್ಥಾನನಲ್ಲಿ, ಇಷ್ಟು ಕೂಳ ತಗೊಂಡು ಹೋಗ್ತಾರೆ. ಆ ದೇವಸ್ಥಾನ ಇಲ್ಲಿ ಒಳಗೆ ಬಂದ ಮೇಲೆ ಇಷ್ಟು ಕೂಳು ಆಗ್ತದೆ.
ಹೌದು ಹೌದು ಹೌದು.
ಇದು ತುಂಬ ದೇವಸ್ಥಾನ ಇದು, ಹೇಳ್ತೀನಿ.
ಹ್ಮ್, ದಿವ್ಯ ಕ್ಷೇತ್ರ ಇದು.
ಇದು ಇದು ಏನು ಗೊತ್ತಾ, ಧರ್ಮಸ್ಥಳ.
ಹ್ಮ್, ಸತ್ಯ ಸತ್ಯ ಸತ್ಯ.
ಅಯ್ಯೋ
ಸತ್ಯ ಮಾತು ಹೇಳ್ತೀನಿ ನಾನು, ಮುಚ್ಚಿ ಮಾಡೋಗಲ್ಲ ನಾನು.
ಬನ್ನಿ ಅನ್ನೋದೇ ಬಿಟ್ಟರೆ ಹೋಗಿ ಅಂತ ಯಾರನ್ನೂ ಹೇಳಲ್ಲ.
ಯಾರಾಗಲಿ ಬನ್ನಿನ ಹೇಳೋದ ಥರ ಹೋಗಮ್ಮ ಹೇಳಂಗಿಲ್ಲ.
ಸೂಪರ್.
ಹೋಗ್ತೀನಿ ಹೋಗ್ತೀನಿ ಅಂದ್ರೆ ಸರಿ, ನಾನು ಕೇಳೋವರೆಗೆ ಕೇಳ್ತೀನಿ, ನಿಮ್ಮ ಸೌಕರ್ಯಮ್ಮ, ಇನ್ನೇನು ಮಾಡೋದು?
ಈ ಆಶ್ರಮ ಏನು ಅಂತ ಇವ್ರು ಹೇಳಿದ್ ನಂಬೇಡಿ, ಇವ್ರು ಹೇಳಿದ್ ನಂಬಿ. ಆ ನೀವು ಹೇಳ್ತಿರಲ್ವಾ, ಅದರಿಂದ ಇವ್ರ ಶ್ರೇಷ್ಠತೆ ಅರ್ಥವಾಗುತ್ತೆ.
ಹಾಂ, ಓ ನಾನು ಹೇಳಿದ ತಪ್ಪು ಇಲ್ಲ.
ಸತ್ಯನವ ಸತ್ಯ.
ಬೆಂಗಳೂರಿನಲ್ಲಿ ಯಾವುದು ಆಶ್ರಮನೂ ಈ ಥರ ಇಲ್ಲ,
ಹ್ಮ್ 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 ಹೌದು ಹೌದು ಹೌದು.
ಯಾವುದು ಆಶ್ರಮನೂ ಈ ಥರ ಇಲ್ಲ. ನಾನು ಹೋಗಿಲ್ಲ ಒಂದು ಆಶ್ರಮಕ್ಕೆ, ಇಲ್ಲಿಗೆ ಫಸ್ಟ್ ಬಂದಿದ್ದೆ ನಾನು.
ಹ್ಮ್ ನೋಡಿ, ಇಲ್ಲಿಂದ ನಾನು ಹೋಗಲ್ಲ ಅಂತ ಹೇಳ್ಬೇಕು ಅಂದ್ರೆ ನೀವು ಹಂಗೆ ನೋಡ್ಕೊಂಡಿರ್ಬೇಕು ಅಂತ ಅದರ ಅರ್ಥ, ಬೇರೆ ಏನೂ ಅಲ್ಲ.
ಹಾಂ, ಮಲ್ಕೊಂಬಿಟ್ರೆ ನೋಡಿ ಹೇಳ್ತೀನಿ, ದೇವ್ರ ಥರ ನಾನು ಹುಟ್ಟಿಲ್ಲ ಮಗನ.
ಆ ಹಾಂ ಹಾಂ
ಆ ತಾಯಿ ತಂದೆ ದೇವರು ನಡೆಯಲ್ಲ ಅಂದ್ರೆ ಹೆಂಗೆ ತಗೊಂಬರೋದು ಗೊತ್ತಾ?
ಹಾಂ
ಅದ ಹಿಂಗೆ ನಿಜ ಮಾತನ್ನ ನಾನು ಹೇಳ್ತೀನಿ.
ಹಾಂ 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 ಹಾಂ
ಇವ್ರು ಯಾರು ನೋಡಿಲ್ಲ, ನಾನು ನೋಡಿದ್ದೀನಿ ಫಸ್ಟ್ ಸ್ಟಾರ್ಟಿಂಗಿಂದ.
ಹಾಂ. ಸ್ಟಾರ್ಟಿಂಗ್ ಬಂದ ಕಣ್ಣು ಸ್ವಲ್ಪ ಚೆನ್ನಾಗಿದ್ದು.
ಚೆನ್ನಾಗಿತ್ತು,
ಓಕೆ, ಅವಾಗ ನೀವೆಲ್ಲ ನೋಡಿದ್ದೀರಾ?
ನೋಡಿದ್ದೀನಿ. ಇವ್ರು ಕರ್ಕೊಂಡು ಬರೋವಾಗ ಚೆನ್ನಾಗಿತ್ತು. ನಮ್ಮ ಮನೆ ಬಾರ ಬಿಡು, ಏನು ಮಾಡೋಕ್ಕಾಗಲ್ಲ,
ಹ್ಮ್ ಹ್ಮ್ ಹ್ಮ್
ಹೇಳಿದ್ದೀನಿ, ತೋರಿಸ್ಬೇಕು ಇವಾಗ. ಇದ್ರಲ್ಲಿ ಮಾತಾಡಿದ್ದೀನಿ, ಹೋಗಕ್ಕೆ ಟೈಮ್ ಸಿಗ್ತಾಯಿಲ್ಲ,
ತೋರಿಸ್ತೀರಿ ತೋರಿಸ್ತಾರೆ ಬಿಡು.
ಹ್ಮ್
ಅದೇ ಯಾಕಂದ್ರೆ ದ ನಡೆಯಲ್ಲ ಅಂದರೆ ಅಜ್ಜಿಯವರು ಹಿಂಗೆ ತಗೊಂಬರೋದು.
ಕರ್ಕೊಂಡೋಗ್ಬೇಕು.
ಇಲ್ಲಮ್ಮ, ಇಂದ ಇಂದ ಊಟ ನನ್ನ ಕೈ ನೋಡು, ಹಿಂಗೆ ಕೊಡೋದು.
ಹ್ಮ್ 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 ಹ್ಮ್
ಸುಮ್ಮನೆ ಹೇಳ್ಬಾರ್ದು, ನಾನು ಹೊಟ್ಟೆ ಉರಿಲ್ಲ ಇವ್ರ ಮೇಲೆ, ನನಗೇನಿಲ್ಲ.
ಹ್ಮ್ ಹ್ಮ್.
ಇವ್ರು ಯಾರು ಚೆನ್ನಾಗಿ ನೋಡಿಲ್ಲ, ನಾನು ನೋಡಿದ್ದೀನಿ. ಈ ಅಪ್ಪಣೆ ರಾಜ
ಓ ಓ ಓ ಯಾಕಂದ್ರೆ ನೀವೇ ಹಳಬ್ರು ಇಲ್ಲಿ.
ರಾಜಗೋಪಾಲ್ ನಗರ ಮನೆ, ಮಳೆ ಬಂದುಬಿಟ್ರೆ ಅಡುಗೆ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಅಮ್ಮ ಅಡುಗೆ ಮಾಡೋದಲ್ಲಿ ಮಳೆನಲ್ಲಿ ತೋಸ್ಕೊಂಡು ಹೋಗಿ ಇಷ್ಟು ತುಂಬಿಕೊಂಡು ಬರೋದು ಗಾಡಿನಲ್ಲಿ.
ಹಾಂ. ಓ ಹೋ ಹೋ.
ಅಂದರೆ ಇಲ್ಲಿ ಅಡುಗೆ ಮಾಡೋಕ್ಕಿರಲಿಲ್ಲ, ರಾಜಗೋಪಾಲ್ ನಗರದಿಂದ ಅಡುಗೆ
ಹಾಂ,
ತರ್ತಿದ್ರು.
ಮಾಡೋದು ಟೂ ವೀಲರಲ್ಲಿ ಕ್ಯಾಟ್ರಿಂಗ್ ತರ್ತದಲ್ಲ, ಹಂಗೆ ಮಳೆ ಬರ್ತಾಯಿದ್ರು
ತರೋದು.
ಹಾಂ ಹಾಂ.
ಗಾಡೀಲಿ ನೆನ್ಕೊಂಡು ತಂದ್ಬಿಡುವೆ ಊಟ.
ಅದು ಬಾಡಿಗೆ ಮನೆ, ಅದು ಬಾಡಿಗೆ ಮನೆ,
ಹಾಂ, ಅಲ್ಲಿ ಬಾಡಿಗೆ.
ಅವಾಗ ಆಶ್ರಮ ಬಾಡಿಗೆ ಇತ್ತು.
ಹಾಂ
ಆಶ್ರಮ ಬಾಡಿಗೆ, ಇದು ಶೀಟ್ ಮನೆ,
ಹಾಂ.
ಹಾಂ.
ನೀರು ಮಾಡಬಾರ್ದು ಮಾಡಬಾರ್ದು, ಅಲ್ಲಿ ಅಲ್ಲಿ ಕುಂದ್ರು, ಅಲ್ಲಿ ಅಲ್ಲಿ ಕುಂದ್ರು, ಬರ್ತೀನಿ ನಾನು.
ಜೋರಾಗಿ ಮಳೆ ಬಂದ್ಬಿಟ್ರೆ ಪೂರ್ತಿ ತುಂಬಿಡೋದು ನೀರು ಒಳಗಡೆ.
ತುಂಬಿಡೋದು. ಇದು ಮೋರಿ, ಒಂದು ಮೋರಿ, ಇದು
ಹ್ಮ್.
ಹಾಂ.
ಜಾರಿ. ಸುಮ್ಮನೆ ಹೇಳ್ಬಾರ್ದು.
ಹಾ ನೋಡಿ, ಎಲ್ಲ ಎಲ್ಲರಿಗೂ ಒಂದೊಂದು ಫ್ಯಾನು.
ಹಾಂ,
ಸೂಪರ್. ಹಾಂ, ಆಯ್ತವ, ಭಾಳ ಸಂತೋಷ. ಹಾಂ,
ಈ ಈ ಥರ ಮನುಷ್ಯನ ಹುಟ್ಟಬೇಕಂದ್ರೆ ಅವ್ರ ಅಮ್ಮ ಅಪ್ಪ ದೇವ್ರ ಥರ. ಒಂದೇ ಮಾತು ಹೇಳಿಬಿಟ್ಟು ಹೋಗು.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಓಹೋ, ಅಮ್ಮವ್ರು ಕೂತಿದ್ದಾರೆ. ನಮಸ್ಕಾರ ಅಮ್ಮ. ಓ, ಇವ್ರದ್ದೇನು ಕತೆ?
ಇವ್ರದ್ದೇನು ಅಂದರೆ ಇವ್ರಿಗೆ ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಫ್ಯಾಮಿಲಿಯವರು ನೋಡ್ಕೊತಾ ಇದ್ರು ಚೆನ್ನಾಗಿ.
ಹ್ಮ್ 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 ಹ್ಮ್
ಅಂದರೆ ಇವ್ರಿಗೆ ಇದಕ್ಕೆ ಇಷ್ಟ ಇಲ್ಲ ಇದಕ್ಕೆ ಇಷ್ಟ ಇಲ್ಲ ಅಂತೇಳಿ ಎಲ್ಲಾದರೂ ಬಿಡಿ ಎಲ್ಲಾದರೂ ಬಿಡಿ ಅಂತಿದ್ರು. ಆಮೇಲೆ ಬಂದು ಹಿನ್ನೆಲೆ ಹೇಳಿದ್ರು, ಪಾಪ ಯಾವುದೋ ಮಕ್ಕಳಿಲ್ಲ ಫ್ಯಾಮಿಲಿ ಇಲ್ಲ ಅಂದಮೇಲೆ ಆಶ್ರಯ ಕೊಡಬೇಕಲ್ಲ ಅಂದ್ಬಿಟ್ಟು ಸೇರಿಸ್ಕೊಂಡ್ರಿ.
ಹ್ಮ್ ಹ್ಮ್ ಹ್ಮ್
ಆಯಿತು, ಒಂದು ಎರಡು ವರ್ಷ ಆಯಿತು. ಸಣ್ಣ ಪುಟ್ಟ ಪಾತ್ರೆ ತೊಳ್ಕೊಂಡು ಆರಾಮಾಗಿ ಖುಷಿಯಾಗಿ ಓಡಾಡ್ಕೊಂಡು ಇರ್ತದೆ.
ಹ್ಮ್ ಹ್ಮ್ ಹ್ಮ್. ಮದುವೆ ಯಾಕಾಗಿಲ್ಲ ತಾಯಿ?
ನಾನು ಆಗಲಿ.
ನಾನು ಬೇಡ ಅಂದೆ.
ನೀವೇ ಬೇಡ ಅಂದ್ರ? ಯಾಕೆ? ಏನು ಉದ್ದೇಶ ಏನಿತ್ತು ನಿಮಗೆ?
ಉದ್ದೇಶ ಏನಿಲ್ಲ.
ಮದುವೆ ಬೇಡ ಅಂದ್ಬಿಟ್ರೆ ನೀವೇಯಾ? ಹೌದಾ? ಮತ್ತು ನಾಳೆ ನಾನು ಯಾರು ನೋಡ್ಕೊಳ್ತಾರೆ ಅನ್ನೋ ಭಯ ಅವತ್ತಿಗೆ ಇರಲಿಲ್ವಾ?
ಹಾಂ,
ಮದುವೆ ಆಗದಿದ್ರೆ ಮಕ್ಕಳಿಲ್ಲ ಅಂದ್ರೆ ನಮ್ಮನ್ನು ಯಾರು ನೋಡ್ಕೊಳ್ತಾರೆ, ತವ್ರ ಮನೆಯವ್ರು ಎಷ್ಟು ದಿನ ಅಂತ ನೋಡ್ಕೊಳ್ತಾರೆ ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ?
ಇಲ್ಲ,
ಏನು ಭಯ ಇರಲಿಲ್ಲ? ಮತ್ತು ಹೇಳಿದ್ರಲ್ಲ ಒಂದು ದಿವಸ ಅಲ್ಲಿರೋಕ್ಕಾಗಲ್ಲ ಅಂತ, ಯಾಕೆ ಹೇಳಿದ್ರಿ ಮತ್ತೆ?
ನಾನು ಇರಲ್ಲ ಅಂದೆ.
ಯಾಕೆ ನಿಮ್ಮನ್ನು ಅವರು ಕೆಟ್ಟದಾಗಿ ಮಾತಾಡ ಅಥವಾ ಸರಿ ನೋಡ್ಕೊಳ್ತಿರ್ಲಿಲ್ವಾ?
ಇಲ್ಲ, ಬೈತಾಯಿದ್ರು, ಇದು ಮಾಡ್ತಾಯಿದ್ರು.
ಏನು ಮಾಡ್ತಾಯಿದ್ರು? ಮದುವೆ ಆಗಿ ಹೋಗಿದ್ರೆ ಯಾಕೆ ಬೈತಿದ್ರು?
ಮಾಡಲಿಲ್ಲ. ನಮ್ಮ ಅಕ್ಕ ನಮ್ಮ ಅಕ್ಕ ಇಲ್ಲ, ತೀರಿ ಹೋದರು.
ಅವರೇ ನಿಮಗೆ ಮದುವೆ ಮಾಡಲಿಲ್ವಾ? ಮತ್ತು ನೀವೇ ಬೇಡ ಅಂತ ಹೇಳದ್ ಹೇಳ್ದೆ ಅಂತ
ಮಾಡ್ತೀನಿ ಅಂದ್ರೆ ಮಾಡಿ ಬೇಡ ಅಂದೆ ನಾನು.
ಆಮೇಲೆ ಎಲ್ಲೋ ಒಂದು ಸಮಯದಲ್ಲಿ ಅಂದರು, ನೀವೇ ಬೇಡ ಅಂದ್ರಿ. ಮೊದಲು ಅವ್ರು ಮಾಡಿದ್ರೆ ಆಗ್ತಿದ್ರಾ? ಹ್ಞೂ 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 ಪಾಪ.
ಹಿಂಗಿದೆ.
ಸೊ ಇವ್ರು ನೀವು ಇವರೇ ಫೋನ್ ಮಾಡಿದ್ರ, ಇವ್ರ ಮನೆಯವ್ರು ಫೋನ್ ಮಾಡಿದ್ರ?
ಇಲ್ಲ, ಇವರ ರಿಲೇಟಿವ್ ಫ್ಯಾಮಿಲಿಯವರು ಹಿಂಗೆ ಪರಿಚಯದ ಕಡೆಯಿಂದ ಫೋನ್ ಮಾಡಿಸೋದು.
ಹಾಂ. ಹ್ಞೂ
ಸರಿ, ಅವ್ರು ಎಲ್ಲೂ ಇರ್ತಾ ಇಲ್ಲ ಸರ್, ಅಟ್ಲೀಸ್ಟ್ ಅಲ್ಲಾದ್ರೂ ನೆಮ್ಮದಿಯಾಗಿರಲಿ ಅಂದ್ಬಿಟ್ಟು ಹೇಳೋದು.
ಹ್ಞೂ
ಸರಿ ಆಯಿತು ಇರಲಿ ಬಿಡಿ ಅಂದ್ಬಿಟ್ಟು ಅವ್ರ ಮನೇಲೂ ಇರ್ತಾ ಇಲ್ಲ, ಆಚೆ ಹೋಗ್ಬಿಡೋದಂತೆ ರಸ್ತೆಗಳಿಗೆ ಸುಮ್ಮನೆ.
ಹ್ಞೂ ಹ್ಞೂ
ಆಮೇಲೆ ಈ ಏಜಲ್ಲಿ ರಸ್ತೆಗಳಲ್ಲಿ ಅಲ್ಲಿ ಇಲ್ಲಿ ಇದ್ದರೆ ತುಂಬ ಕಷ್ಟ ಆಗ್ಬಿಡುತ್ತೆ.
ಹೌದು ಹೌದು.
ಅವ್ರು ನೋಡ್ಕೊಳ್ಳೋಷ್ಟು ನೋಡ್ಕೊಂಡಿದ್ದದೆ.
ಹ್ಞೂ ಹ್ಞೂ
ಸರಿ, ಪರಿಚಯದ ಹೇಳೋದೆಲ್ಲ ಯಾರೂ ಇಲ್ಲ ಅಂದ್ಕೊಂಡು ಆವಾಗಲಿಂದ ಮೇಯ್ನ್ ಏನಂದರೆ ನಮಗೆ ಮಕ್ಕಳಿಲ್ಲ, ಫ್ಯಾಮಿಲಿ ಇಲ್ಲ ಅಂದಾಗ ಆಶ್ರಯ ಕೊಡಲೇಬೇಕಾಗುತ್ತೆ ಸರ್, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಅದು ಬರುತ್ತೆ. ಹೌದು ಹೌದು ಹೌದು. ನಿಮ್ಗೆ ಅಣ್ಣ ತಮ್ಮ ಅಕ್ಕ ತಂಗಿ ಇವರಾ?
ಅಣ್ಣ ಒಬ್ಬರಿದ್ದಾರೆ, ಒಬ್ಬರು ತೀರಿ ಹೋಗಿದ್ದಾರೆ.
ಹೌದಾ? ಇಲ್ಲಿ ಚೆನ್ನಾಗಿದ್ದೀರಾ?
ಅಣ್ಣ ಅಣ್ಣ ಯಾರಿದ್ದಾರೆ ಅಂತ ಗೊತ್ತಿಲ್ಲ, ಇವತ್ತುವರೆಗೆ ಯಾರು ಬಂದು ನೋಡೂ ಇಲ್ಲ.
ಹೌದಾ? ಹೌದಾ?
ಇಲ್ಲ, ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅವ್ರು ಬಂದಿಲ್ಲ.
ಹೌದಾ?
ಬಂದು ನೋಡ್ಕೊಂಡು ಹೋಗಿದ್ರು ಒಂದು ಸಲ.
ಹಂಗಾರೆ ನೀವು ಇಲ್ದಾಗ ಬಂದಿದ್ದಾರೆ.
ನಾನಿಲ್ದ
ಅಲ್ಲ, ಇಲ್ಲಲ್ಲ, ಅಲ್ಲಿ ನಮ್ಮ ಅಲ್ಲ,
ಹಳೆ ಆಶ್ರಮದಲ್ಲ, ನನ್ಗೆ ಗೊತ್ತಿಲ್ಲ ಹಂಗಾದ್ರೆ.
ದೊಡ್ಡವ್ರು ಬಂದಿದ್ದರು, ಚಿಕ್ಕವ್ರು ತೀರೋಗಿದ್ದಾರೆ.
ಹಾಂ, ಹೌದಾ? ಹಾಂ ಹಾಂ, ಇಲ್ಲಿ ಯಾರೂ ಬಂದಿಲ್ಲ ಒಟ್ಟಿನಲ್ಲಿ.
ಈಗ ಕರೆದ್ರು ಹೋಯ್ತೀರಾ? ಹೋಗಲ್ವಾ? ಇಲ್ಲಿ ಏನೇನು ಕೆಲಸ ಮಾಡ್ತೀರಾ?
ಪಾತ್ರೆ ತೊಳಿತೀನಿ ಅಷ್ಟೆ.
ಪಾತ್ರೆ ತೊಳಿತೀರಾ? ಖುಷಿ ಇದೆಯಾ ಜೀವನ? ತೃಪ್ತಿ ಇದೆಯಾ?
ಹ್ಞೂ
ಓ, ಇವ್ರನ್ನೆಲ್ಲ ಆಗಾಗ ಮಾತಾಡಿಸ್ತೀರಾ?
ಹ್ಞೂ ಮಾತಾಡಿಸ್ತೀನಿ.
ಹೌದಾ?
ಅದ ಬೈತದ ನಿಮಗೆ?
ಇಲ್ಲ, ಯಾರು ಬೈಯಲ್ಲ.
ಹಾಂ.
ಹೇಳಿ, ಹಂಗೇನಾರು ಇದ್ರೆ ಹೇಳಿ.
ಇಲ್ಲ, ಯಾರು ಬೈ
ಬೈಯಲ್ವಾ? ಓ, ಸಂತೋಷ ಸಂತೋಷ. ಏನು ಕೈ ತುಂಬ ಎಷ್ಟು ಬಳೆ ಹಾಕೊಂಡಿದ್ದೀರಾ? ಆ, ಎಷ್ಟು ದಿವ್ಸಕ್ಕೊಂದ್ಸಲಿ ಬಳೆ ಹಾಕತ್ತೀರಾ?
ಹ್ಞೂ ನಮ್ಮಮ್ಮ ಕೊಡ್ತಾರೆ, ಅಮ್ಮ ಕೊಡ್ತಾರೆ.
ಕೊಡ್ತಾರಾ? ಓ, ಸೂಪರ್ ಸೂಪರ್. ಹಾಂ ನೋಡಿ, ನೀವು ಕು ಬೊಟ್ಟಿಟ್ಕೊಂಡು ಬಳೆ ಇಟ್ಕೊಂಡು ಹೆಂಗೆ ದೇವಿ ಇದ್ದಂಗೆ ಇದ್ದೀರಿ. ಹಾಂ, ಒಳ್ಳೇದಾಗ್ಲಿ ಒಳ್ಳೇದಾಗಲಿ. ಹ್ಞೂ, ಶುಭವಾಗಲಿ.